ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮಾಡಬೇಕಾಗಿತ್ತು, ಇಷ್ಟರೊಳಗೆ ಮಾಡೋಕ್ಕಾಗಿಲ್ಲ. ಯಾಕಂದರೆ ನಾನು ಸ್ವಲ್ಪ ಮಂಗಳೂರು ಮತ್ತು ಪುತ್ತೂರು ಈ ಕಡೆ ನಾನು ಆಸ್ಪತ್ರೆಗೆ ಹೋಗಿದ್ದೆ, ಆ ಕಾರಣದಿಂದ ಮಾಡೋಕ್ಕಾಗಿಲ್ಲ. ಇವತ್ತು ಆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಮಾಡ್ತಾ ಇದ್ದೀನಿ ಅಂದರೆ ಮಾಡುವಂಥ ಉದ್ದೇಶ ಏನಿಲ್ಲ ನನಗೆ, ಅದು ಮಾಡಬೇಕನ್ನೋದೇ ಇಲ್ಲ. ಆದರೆ ನನ್ನ ಕಾರ್ಯಕ್ರಮದಲ್ಲೂ ಒಬ್ಬರು ನಿಧಿ ಅಂತ ಕೇಳಿದ್ದಾರೆ, ಪ್ರಶ್ನೆಯನ್ನು ಹಾಕಿದ್ದಾರೆ. ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು, ನೀವು ಹೋಗಿದ್ದೀರಿ ಅಂತ. ನಾನು ಹೇಳುವಂಥದ್ದು ಇಲ್ಲ, ಆದರೆ ಅವರು ನನ್ನ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ, ಅವರು ಕೇಳಿದ್ದಕ್ಕೆ ನಾನು ಉತ್ತರವನ್ನು ಕೊಡಲೇಬೇಕು, ಆ ಒಂದು ಕಾರಣಕ್ಕೆ. ಮತ್ತು ಇನ್ನು ಕೆಲವು ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀರಲ್ವಾ, ನೀವು ಮಾಡಬೇಕು ಮೇಡಮ್, ಅದು ಹಾಗೆ ಮೇಡಮ್, ಅದು ಹೀಗೆ ಮೇಡಮ್ಮು ಅಂತ ತುಂಬ ಜನ ಹಾಕಿದ್ರು. ಒಳ್ಳೆ ರೀತಿಯಲ್ಲಿ ಹೇಳಿದವರು ಇದ್ದೀರಿ, ಬೇರೆ ರೀತಿಯಲ್ಲಿ ಹೇಳಿದವರು ಇದ್ದೀರಿ. ಒಳ್ಳೆ ರೀತಿಯವರು ಹೇಳಿದ್ದನ್ನು ತೊಗೊಂಡಿದ್ದೀನಿ, ಬೇರೆ ರೀತಿಯಲ್ಲಿ ಹೇಳಿದ್ದನ್ನು ಬದಿಗಿಟ್ಟಿದ್ದೀನಿ ಅಷ್ಟೇ. ನಿಮ್ಮ ಕೆಲಸನೇ ಇಷ್ಟು, ಇನ್ನೇನು ಮಾಡೋಕ್ಕಾಗಲ್ಲ, ಹೀಗೆ ನೀವು ಉತ್ತರ ಕೊಡು, ನೀವು ಹೀಗೆ ಪ್ರಶ್ನೆ ಮಾಡೋದು ಅಂತ. ಆದರೂ ಇದ್ರ ಮೂಲಕ ಹೇಳ್ತೀನಿ ಕೇಳಿ. DSS ಗುರುಗಳ ಬಗ್ಗೆ ಈಗಾಗಲೇ ವಿಡಿಯೋಗಳೆಲ್ಲ ಹರಿದಾಡ್ತಾ ಇದೆ, ಸರಿ. ಆದರೆ ನನಗೆ ಒಂದು ಅಭ್ಯಾಸ ಅಂದರೆ, ನಾನು ಮತ್ತೊಬ್ಬರನ್ನ ತಪ್ಪನ್ನು ಕಂಡುಹಿಡಿದು ನಾನು ವಿಡಿಯೋ ಮಾಡೋದು ಅಥವಾ ಮತ್ತೊಬ್ಬರ ತಪ್ಪನ್ನು ಕೆದ್ಕುವಂಥ ಕೆಲಸ ನನಗಲ್ಲ ಕೊಟ್ಟಿರೋದು. ರಾಯರು ವೇದಿಕೆಯನ್ನು ಕೊಟ್ಟಿದ್ದಾರೆ, ಆ ವೇದಿಕೆಯಲ್ಲಿ ಪವಾಡಗಳನ್ನು ಹೇಳೋಕ್ಕೋ ಅಥವಾ ಏನಾದರೂ ಒಂದು ಪೂಜಾ ಅನುಷ್ಠಾನವನ್ನು ಹೇಳೋಕ್ಕೆ ಕೊಟ್ಟಿರೋದು. ಅದನ್ನು ಬಿಟ್ಟುಬಿಟ್ಟು ನಾನು ಅಭಿಪ್ರಾಯವನ್ನು ಹೇಳಿ ಅಂದ್ರಲ್ವಾ, ನಾನು ಮತ್ತೊಬ್ಬರ ತಪ್ಪನ್ನು ಕಂಡುಹಿಡಿಯಲ್ಲ. ಇನ್ನೊಂದು ವಿಷಯ ಅಂದರೆ, ನೀವು ಹೋಗಿದ್ದೀರಿ, ನಿಮ್ಮ ಅಭಿಪ್ರಾಯ ಹೇಗೆ ಅಂದರೆ, ನಾನು ಒಬ್ಬರು ರಾಯರ ಭಕ್ತರನ್ನಾಗಿ ಅವರನ್ನು ನೋಡಿದ್ದೀನಿ. ರಾಯರ ಭಕ್ತರು ಎದುರುಗಡೆ ಬಂದಾಗ ನಾವೇನು ಹೇಳ್ತೀವಿ, ನಮ್ಮ ರಾಯರೇ ಬಂದಂಗಾಯಿತು ಅಂತ. ನನಗೆ ಎಷ್ಟೋ ಜನ ಹೇಳಿದ್ದಾರೆ, ರಾಯರೇ ಮಾತಾಡ್ದಂಗಾಯ್ತಮ್ಮ. ಇಲ್ಲ, ಅದು ಸುಳ್ಳು, ಸತ್ಯ ಅಲ್ಲ. ಅದು ಒಬ್ಬ ರಾಯರ ಸೇವಕ ನಾವು, ಒಂದು ತೃಣ ಮಾತ್ರದ ಸೇವಕರು ನಾವು ಅಷ್ಟೇ. ನಮ್ಮ ಎಷ್ಟೆಷ್ಟೋ ದೊಡ್ಡ ಇವರನ್ನು ನೋಡಿದಾಗ ನಾವೇನು ಅಲ್ಲ, ಆದರೂ ನಮ್ಮ ರಾಯರು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದು ನಮಗೆ ಖುಷಿ ಕೊಡುವಂಥದ್ದು. ಹಾಗಾಗಿ ನನ್ನ ಅಭಿಪ್ರಾಯದ ಪ್ರಕಾರ ನನ್ನ ಸಬ್ಸ್ಕ್ರೈಬರ್ ಮನೆಗೆ ನಾನು ಹೋಗಿದ್ದೀನಿ. ಹೋದಾಗ ಅಲ್ಲಿ ನಾನು ಕಂಡಂತೆ ಅಷ್ಟು ಮಾತ್ರ ಹೇಳಬಲ್ಲೆ. ನಾನು ಕಂಡಂತೆ ಅಲ್ಲಿ ಹಿರಿಯವ್ರ ಹತ್ರ ಅವರು ಇದನ್ನು ಮಾಡಿಸ್ಕೊಂಡಿಲ್ಲ. ಹಿರಿಯವರೆಲ್ಲ ಯಾರು ಖಾಲಿ ಬೀಳೋಕೆ ಬಂದರು ಅವರನ್ನು ಕೈಯನ್ನು ಎತ್ತಿ ಹಿಡಿದು ತನ್ನ ಹಣೆಯನ್ನು ಅವರ ಕೈಗೆ ಮುಟ್ಟಿಸಿ ಅವರಿಂದ ಆಶೀರ್ವಾದವನ್ನು ತಗೋತಾ ಇದ್ರು. ಒಂದು ಹಣಕ್ಕೆ ಆಮಿಷವನ್ನು ಅಲ್ಲಿ ಒಡ್ತಾ ಇಲ್ಲ. ಯಾರು ಹಣ ಕೊಟ್ಟರು ಆ ಹಣನ ವಾಪಸ್ ಕೊಡ್ತಾ ಇದ್ದಾರೆ, ಅದನ್ನು ನಾನು ನೋಡಿದ್ದೀನಿ. ಈಗ ನಾನು 2-3 ಸಲ ಹಿಂದೆನೂ ಒಂದು 2-3 ಸಲ ಒಂದು ಕಾವಿ ಬಟ್ಟೆಯನ್ನು ಧರಿಸ್ಕೊಂಡು ಬಂದಂಥ ಗುರುಗಳು, ತುಂಬ ಗುರುಗಳು, ಒಳ್ಳೆ ಗುರುಗಳೇ. ಅವ್ರ ಹತ್ರ ಎಲ್ಲ ಹೋಗಿದ್ದಿದೆ ನೋಡಿ. ನೀವು ತಾಟಿಡ್ತಾರೆ ಅಲ್ಲಿ, ಅಥವಾ ಅವ್ರಿಗೆ 1,000 ರೂಪಾಯಿ ನೀವು ಕೊಟ್ಟರೆ ನಿಮಗೆ ಪಾದ ಮುಟ್ಸ್ಕೊಂಡು ನಮಸ್ಕಾರ ಮಾಡಿಕೊಡ್ತಾರೆ. ನೀವು 100 ರೂಪಾಯಿ ಹಾಕಿದರೆ ಅವಾಗ ಏನು ಅಂದ್ಕೋತಾರೆ ಅಂದರೆ, ಮುಖನೇ ನೋಡಲ್ಲ ನಿಮ್ಮದು, ನೀವು ಪಾದ ಮುಟ್ಟು ನಮಸ್ಕಾರ ಮಾಡೋದಿರಲಿ, ಮುಖನೇ ನೋಡಲ್ಲ. ಹಾಗಾಗಿ ಗುರುಗಳಂದ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಆದರೆ ನಮ್ಮ ರಾಯರ ಹೆಸರನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ, ಜೊತೆಗೆ ಎಷ್ಟೋ ಜನರಿಗೆ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರಲ್ಲೂ ಈಗ ನಾನು ಒಳ್ಳೆಯವಳಾಗೋಕ್ಕಂತೂ ಗ್ಯಾರಂಟಿ ಸಾಧ್ಯ ಇಲ್ಲ, ಅಥವಾ ನಾನು ಕೆಟ್ಟವಳಾಗೋಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಒಳ್ಳೆತನನೂ ಇರುತ್ತೆ, ನಮ್ಮ ಕೆಟ್ಟತನನೂ ಇರುತ್ತೆ ಅಂತೂ ನನಗೆ ಅಷ್ಟು ಕಂಡಿದೆ, ನಾನು ಅದಲ್ಲ ಅಂತ ಅದಕ್ಕೆ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಅಷ್ಟಕ್ಕೂ ಅವ್ರು ನನಗೇನು ಮಾಡಿದ್ದಾರೆ ಅಂತ ಬೇಕಲ್ವಾ? ನಾನು ಅವರ ತಪ್ಪನ್ನು ಕಂಡುಹಿಡಿಯೋಕ್ಕೆ ನನಗೇನು ಮಾಡಿದ್ದಾರೆ, ಅವರಿಂದ ನನಗೇನು ತೊಂದರೆ ಆಗಿದೆ? ತೊಂದರೆ ಏನೂ ಆಗಿಲ್ಲ ನನಗೆ. ನಾನು ಎಲ್ಲಕ್ಕಿಂತ ಅವ್ರ ಹತ್ರ ಹೋಗಿರುವಂಥ ಸಂದರ್ಭದಲ್ಲಿ ತುಂಬ ಇಷ್ಟಪಟ್ಟಿರೋದಂತೂ ರಾಯರ ದಂಡ, ಅದರಲ್ಲಿ ನಮ್ಮ ರಾಯರಿದ್ದಾರೆ, ಅದು ತುಂಬ ಇಷ್ಟವಾಗಿರುವಂಥದ್ದು. ಅಷ್ಟಂದ ಮೇಲೆ ಅವರಿಂದ ನನಗೇನು ತೊಂದರೆ ಆಗಿಲ್ಲ. ನಾವು ಯಾಕೆ ಸುಮ್ಮನೆ ಅವ್ರು ಹಾಗೆ ಹಿಂಗೆ ಅಂತ ಇದು ಮಾಡಬೇಕು? ಅದರಿಂದ ನಮ್ಮ ಲಾಭ ಏನು? ಅಥವಾ ನಾವು ಅವರನ್ನು ಕೆದ್ಕೋದ್ರಿಂದ ಇನ್ನೊಬ್ಬ ಸ್ಟ್ರಾಂಗ್ ಇದ್ದ ಗುರುಗಳನ್ನು ಕೆದ್ಕೋಕ್ಕಾಗತ್ತಾ? ಆಗಲ್ಲ. ಈಗ ಎಷ್ಟೋ ಜನ ನೋಡ್ರಿ, ಮಂತ್ರಾಲಯದ ಸುಬುಧೇಂದ್ರ ತೀರ್ಥರು, ಇನ್ನು ಕೆಲವರು ಶೃಂಗೇರಿ ತೀರ್ಥರು, ಇವರು ಗುರುಗಳು, ಅವರೆಲ್ಲ ಸರ್ವಶ್ರೇಷ್ಠರು. ಇನ್ನು ಕೆಲವ್ರದ್ದು ಎಷ್ಟೋ ಜನರು ಟಿವಿಯಲ್ಲಿ ನೋಡ್ತೀವಿ ನಾವು ಅಲ್ವಾ? ಅಯ್ಯೋ ಅದು ಹಂಗಾಯ್ತು, ಅಯ್ಯೋ ಹಿಂಗಾಯ್ತು, ಅಲ್ಲಿ ಹುಡುಗಿನ ಕರ್ಕೊಂಡು ಹೋದ್ರು, ಇಲ್ಲಿ ಹುಡುಗಿ, ಅದನ್ನ ಯಾಕೆ ನಮ್ಮ ಹತ್ರ ಕೆದ್ಕಕ್ಕಾಗ್ತಾ ಇಲ್ಲ? ಇವತ್ತೆ ಕೆದಕಬೇಕು. ಕೆದಕೋಕೆ ಶುರು ಮಾಡಿದ್ರೆ ಎಲ್ಲಾನೂ ಕೆದಕಬೇಕು. ಕೆದಕಕ್ಕಾಗತ್ತಾ? ಆಗಲ್ಲ. ಯಾಕಂದರೆ ಅವ್ರನ್ನ ಎಂತೆಂಥ ಜನ ಹಿಡ್ಕೊಂಡ್ರೆ ಆಗಿಲ್ಲ. ಅಂಥದ್ರಲ್ಲಿ ಈ ವಿಷಯ ಎಲ್ಲ ನನಗೆ ಯಾಕೆ? ನನ್ನ ಅಭಿಪ್ರಾಯವನ್ನು ಕೇಳಿದ್ದೀರಿ, ಹೇಳಿದ್ದೀನಿ. ಇನ್ನೊಬ್ರು ಹೇಳ್ತಾರೆ ನನಗೆ ಹಿತೈಷಿಗಳು, ಪಾಪ ನನ್ನ ಕಾರ್ಯಕ್ರಮವನ್ನು ನೋಡ್ತಾರೆ, ಮೇಡಮ್ ಹೀಗೆ ಅಂತ ಹೇಳಿದ್ದಾರೆ ಅವರು. ಚಂದ ಮಾತಾಡಿದ್ದಾರೆ. ನನ್ನ ವಿಷಯವನ್ನು ಅವರಿಗೆ ಹೇಳಿದ್ದೀನಿ, ಇಲ್ಲ ಮೇಡಮ್ ನನಗೆ ಅಭ್ಯಾಸ ಇಲ್ಲ ಮತ್ತೊಬ್ಬರ ತಪ್ಪನ್ನು ಕಂಡುಹಿಡಿಯೋದು. ಅವ್ರಿಗೆ ಒಂದು ಮಾತನ್ನು ಹೇಳಿದ್ದೀನಿ ನಾನು, ಮೇಡಮ್ ನಮ್ಗೆ ನೋವು ಆಗುತ್ತೆ ಅಂದರು. ಒಪ್ಕೋತೀನಿ, ನೋವಾಗೋದನ್ನು ನಾನು ಒಪ್ಕೋತೀನಿ, ಅಲ್ಲ ಅಂತ ಹೇಳೋದಿಲ್ಲ. ನನ್ನ ರಾಯರ ಹೆಸರು ಅಮ್ಮ ಅಂದರು, ನನ್ನ ರಾಯರ ಹೆಸರು ಮೇಡಮ್ ಅಂತ ನಿಜ ಒಪ್ಕೋತೀನಿ. ಯಾಕಂದರೆ ಅಷ್ಟು ರಾಯರನ್ನು ನಾವು ನಂಬಿರ್ತೀವಿ. ಆದರೂ ನಾನು ಅವ್ರಿಗೆ ಹೇಳ್ತೆ, ಒಬ್ಬ ವ್ಯಕ್ತಿ ಒಳ್ಳೇದು ಮಾಡಿದ್ರೂ ರಕ್ಷಣೆ ಮಾಡ್ತಾರೆ ರಾಯರು ಅಲ್ವಾ? ಹಾಗೆ ಕೆಟ್ಟದ್ದು ಮಾಡಿದ್ರೂ ತೋರಿಸ್ಕೊಡ್ತಾರೆ ಅದನ್ನು. ಆ ನಂಬಿಕೆ ನನಗಿದೆ. ಅದು ಯಾರೇ ಆಗಿರಲಿ, ಸತ್ಯಾಸತ್ಯತೆನ ಯಾವಾಗ ಹೊರಗೆ ಹಾಕಬೇಕು, ಸತ್ಯ ಯಾವುದು ಸುಳ್ಳು ಯಾವುದು. ರಾಯರ ಹೆಸರು ಹೇಳಿ ಸುಳ್ಳು ವಂಚನೆ ದಗ ಖಂಡಿತ ಮಾಡೋಕ್ಕಾಗಲ್ಲ.
ಮಾಡಿದ್ರೂ ಮಾಡ್ಬೋದು ಸ್ವಲ್ಪ ಟೈಮು. ಅದಕ್ಕೆ ಟೈಮ್ ರಾಯರು ಕಾಯ್ತಾರೆ. ನಾವು ಮನುಷ್ಯರ ಹತ್ರ ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಅದು. ನಾವು ಅವ್ರ ಕರ್ಮ ನಾವು ತಗೊಳಕ್ಕೆ, ಅದು ಯಾರೇ ಆಗಿರಲಿ, ಇವರಿಗಂತ ನಾನು ಹೇಳ್ತಾ ಇಲ್ಲ, ಯಾರಿಗೇ ಆಗಿರಲಿ, ಬೇರೆಯವರನ್ನ ನಾನು ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ ಅಂತ ಹೇಳಿ ನಾನು ಒಮ್ಮೆ ಅಂದ್ಕೊಂಡೆ ಅಂದರೆ ಸುಮ್ಮನೆ ಯಾಕೆ ಅವ್ರ ಕರ್ಮಗಳೆಲ್ಲ ನಾವು ಹೇಳ್ಕೋಬೇಕು? ರಾಯರಲ್ಲಿ ಸಾಧ್ಯ ಆದರೆ ರಾಯರಲ್ಲಿ ಪ್ರಾರ್ಥನೆ ಮಾಡಿ, ಅದು ಯಾರೇ ಆಗಿರಲಿ. ನಿನ್ನ ವಿಷಯದಲ್ಲಿ ಸುಳ್ಳು, ವಂಚನೆ, ಮೋಸ ಆಗ್ತಾ ಇದೆಯಾ ರಾಯರೇ, ಅದನ್ನು ನೀವೇ ನಿರ್ಧಾರ ಮಾಡಬೇಕು ಅನ್ನೋದೊಂದು ಪ್ರಾರ್ಥನೆ ಮಾಡಿ. ಅಷ್ಟು ಮಾಡಿದರೆ ಸಾಕು. ಬೇರೆಯವರ ತಪ್ಪುಗಳನ್ನು ಕಂಡುಹಿಡಿದು, ನನ್ನ ಆಲೋಚನೆ ಪ್ರಕಾರ ನನಗೆ ಅಭ್ಯಾಸ ಇಲ್ಲ. ನಾನೀಗ ಈಗಾಗಲೇ ಅಭಿಪ್ರಾಯವನ್ನು ಕೇಳಿದ್ದೀರಿ, ಹೇಳಿದ್ದೀನಿ. ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ, ಅದಕ್ಕಿಂತ ಜಾಸ್ತಿ ನಾನು ಏನೂ ಹೇಳೋಕ್ಕಾಗಲ್ಲ. ನನಗೆ ಅವರಿಂದ ಏನು ತೊಂದರೆನೂ ಆಗಿಲ್ಲ, ಅದು ಮಾತ್ರ ಹೌದು. ದುಡ್ಡು ತೊಗೊಂಡಿಲ್ಲ, ಅಥವಾ ನಾವು ಫೋನಲ್ಲೂ ಕಾಂಟ್ಯಾಕ್ಟ್ ಇಲ್ಲ ಗುರುಗಳ ಜೊತೆ. ಅದಕ್ಕೆ ಮಾಡಿದೆ ಇದಕ್ಕೆ ಮಾಡಿದೆ ಮಾಡಿಲ್ಲ. ನಾನು ಒಂದು ಸಲ ಮಾಡಿದ್ದೀನಿ ಒಬ್ಬರಿಗೆ, ಚಿತ್ರದುರ್ಗದಲ್ಲಿ ಒಬ್ರಿಗೆ ಕೊಟ್ಟಿದ್ದೀನಿ ನಾನು. ಚಿತ್ರದುರ್ಗದಲ್ಲಿ ಒಬ್ರಿಗೆ ಕೊಟ್ಟಾಗ ಅವರಿಗೆ ಈ ವಿಷಯಗಳೆಲ್ಲ ಹರಿದಾಡಿದಾಗ ಅವ್ರಿಗೆ ಕಾಲ್ ಮಾಡ್ತೀನಿ ನಾನು. ಕಾಲ್ ಮಾಡಿದಾಗ, ಕಂದ ಹೇಳು, ನಿನಗೆ ಅವ್ರ ಹತ್ರ ಫೋನ್ ಮಾಡಿದಾಗ ಏನಾದರೂ ಅಂದರೆ ಸ್ವಲ್ಪ ಹಿಂಗೆ ಕಾರ್ಯಕ್ರಮ ಎಲ್ಲ ಹಾಕಿದೆ ಅವರಿಗೆ, ಈ ರೀತಿ ಎಲ್ಲರೂ ಖಂಡಿತ ಅಂತ. ಆಗ ಒಂದೇ ಹೇಳಿದರು ಅವರು, ಚಿತ್ರದುರ್ಗದವ್ರು ಏನು ಹೇಳಿದರು ಅಂದರೆ, ನಾನು ನನಗೆ ಆಗಿರುವಂಥ ನೋವಿಗೆ ಬೆಳಿಗ್ಗೆಯಿಂದ ಸಂಜೆಗೆ ಅಳ್ತಾ ಇದ್ದೆ ನಾನು, ಹೊರಗೊಬ್ಬನೊಬ್ಬರಿಗೆ ಮುಖ ತೋರಿಸ್ತಾ ಇಲ್ಲ, ಕಷ್ಟವನ್ನು ಅನುಭವಿಸ್ತಾ ಇದ್ದೀನಿ, ಮನೆಯವರಿಗೆ ತೊಂದರೆ ಆಗ್ತಿತ್ತು, ಅದರಿಂದ ಭಯ ನನಗೆ, ಜನರು ನೋಡ್ರೆ ಭಯ, ಹೊರಗಡೆ ಹೋಗೋಕೆ ಭಯ, ಏನು ಎಂತ ಬಿಡ್ತಾರೇನೋ ಅಂತ ಭಯ. ಅಂಥ ಒಂದು ಸಂದರ್ಭದಲ್ಲಿ ಅಮ್ಮ ಇವತ್ತು ನಾನು ಧೈರ್ಯವಾಗಿ ನಿಂತಿದ್ದೀನಿ, ಏನಿದ್ರೂ ನನ್ನ ರಾಯರಿದ್ದಾರೆ ಅನ್ನೋದನ್ನು ನನ್ನ ತಲೆಯಲ್ಲಿ ಮೂಡಿಸಿರುವಂಥ ವ್ಯಕ್ತಿಯವರು ಅಂತ. ಅದಕ್ಕೆ ನಾನು ಹೇಳೋದು, ಒಬ್ಬರು ಒಳ್ಳೆಯದನ್ನು ಮಾಡಿದ್ರೆ, ಒಬ್ರಿಗೆ ಒಳ್ಳೇದಾಗಿದ್ದರೆ ಇನ್ನೊಬ್ರಿಗೆ ಕೆಟ್ಟದಾಗಿರ್ಬೋದು, ಇಲ್ಲ ಅಂತ ಹೇಳಲಿಲ್ಲ. ಅವ್ರು ಹೇಳಿದ್ದು ಆಗಿರ್ಬೋದು, ಆಗದೇನೂ ಇರ್ಬೋದು. ಅದಕ್ಕೆ ನಾವೇನು ಹೇಳಕ್ಕೆ ಬರಲ್ಲ. ನಮ್ಮ ನಮ್ಮ ಒಂದು ಇದ್ರ ಪ್ರಕಾರನೂ ಅದು ಹಿಂದೆ ಮುಂದೆ ಆಗ್ಬಹುದೇನೋ ಹೇಳಿದಂಥ ವಿಷಯಗಳು ಆ ಟೈಮಿಗೆ ಸರಿಯಾದ ಆ ಒಂದು ಚಿತ್ರದುರ್ಗದವರು ಹೇಳಿರುವಂಥದ್ದು ನನಗೆ. ಇವತ್ತು ನೇರವಾಗಿ ಒಬ್ಬಳೇ ಹೊರಗೆ ಹೋಗ್ತೇನೆ, ದೇವಸ್ಥಾನಕ್ಕೆ ಹೋಗ್ತೀನಿ, ಮನೆಯಲ್ಲೂ ಖುಷಿ ಖುಷಿಯಾಗಿರ್ತೀನಿ, ಏನಿದ್ರೂ ರಾಯರಿದ್ದಾರೆ, ರಾಯರನ್ನೇ ನಂಬದೇ ಇರೋಳಂತ ನಾನು ಇವತ್ತು ರಾಯರನ್ನು ನಂಬ್ತಾ ಇದ್ದೀನಮ್ಮ. ರಾಯರನ್ನು ನಂಬ್ತಾ ಇದ್ದೀನಿ ಅಂದರೆ ಆ ವ್ಯಕ್ತಿ ಮಾತ್ರ ಕಾರಣ ಅಮ್ಮ ನನಗೆ. ಅಂದರೆ ಎಲ್ಲಿ ತಪ್ಪುಗಳು ಇದು ತಪ್ಪು ಅಂತ ಹೇಳ್ತೀರೋ ಅಲ್ಲೂ ಕೆಲವೊಂದು ಕಡೆ ಸತ್ಯ ಅಂತ ಇರುತ್ತೆ ಅಲ್ವಾ? ಅದಕ್ಕೆ ನಾನು ಹೇಳೋದು, ನಮ್ಮ ರಾಯರಿದ್ದಾರೆ, ಅದನ್ನು ನೋಡ್ಕೊಳ್ಳೋಕ್ಕೆ ನಮ್ಮ ರಾಯರಿದ್ದಾರೆ. ಇನ್ನೊಂದು ವಿಷಯವನ್ನು ನಾನು ಹೇಳ್ತೀನಿ, ನಾವು ರಾಯರ ಭಕ್ತರು ಅಂತ ಹೇಳಿ ದಯವಿಟ್ಟು ಯಾರು ಬಾಯಲ್ಲಿ ಕೆಟ್ಟ ಪದಗಳನ್ನು ಖಂಡಿತ ಆಡಬೇಡಿ, ಅದು ರಾಯರ ಭಕ್ತರೇ ಆಗಿರಲ್ಲ ನನ್ನ ಪ್ರಕಾರ. ಎಷ್ಟೋ ಜನ ಇವತ್ತು ರಾಯರ ಭಕ್ತರಾಗಿ ತಿದ್ದುಕೊಂಡವರು ಎಷ್ಟೋ ಜನ ಇದ್ದಾರೆ. ಎಷ್ಟೋ ಜನ ತಮ್ಮ ಒಂದು ಏನೇನೋ ಒಳ್ಳೊಳ್ಳೆ ಕೆಟ್ಟ ಕೆಟ್ಟ ಭಾವನೆಗಳನ್ನು ಬಿಟ್ಟವರಿದ್ದಾರೆ.
ರಾಯರನ್ನು ನಾವು ಪೂಜೆ ಮಾಡಿ ನಮ್ಮ ನಾಲಿಗೆಯಲ್ಲಿ ಬೇಡದ ಮಾತು ಬರುತ್ತೆ ಅಂತಾದರೆ ಅದು ನಮ್ಮ ತಪ್ಪಲ್ವಾ? ನಾವು ಹೆಂಗೆ ರಾಯರ ಭಕ್ತರು ಅಂತ ಹೇಳ್ಕೊಳಕ್ಕಾಗತ್ತೆ? ನಾನಿವತ್ತು ರಾಯರ ಭಕ್ತರಾಗಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರಿಗೆ ಬಾಯಿ ಬಂದಾಗ ನಾನು ಬೈತೀನಿ ಅಂತಾದರೆ ನಾನು ಹೆಂಗೆ ಆಗ್ತೀನಿ ರಾಯರ ಭಕ್ತರು? ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವುದೇ ತಪ್ಪು ಒಪ್ಪುಗಳು ಯಾರಲ್ಲೇ ಇರಲಿ ಅದನ್ನು ತೀರ್ಮಾನ ಮಾಡೋಕ್ಕೆ ಕರುಣಾಮಯಿ ಇದ್ದಾರೆ ಅಲ್ವಾ? ನನಗೆ ಈಗ ಮೊನ್ನೆ ಒಂದು ಕಾಲ್ ಬರುತ್ತೆ, ಮೊನ್ನೆ ಅಂದರೆ ಕಾಲೆಲ್ಲ ಮೆಸೇಜ್ ಬರುತ್ತೆ ನನಗೆ. ಸೌಜನ್ಯನ ಧರ್ಮಸ್ಥಳದ ಇದಾದಾಗ ಸೌಜನ್ಯನ ವಿಷಯದ ಬಗ್ಗೆ ಒಬ್ಬರು ಸ್ವಲ್ಪ ಸ್ಟ್ರಾಂಗಾಗಿ ಮಾತಾಡ್ತಾರೆ ನಮಗೆ. ಅದು ನಾನು ಹೇಳೋದಲ್ಲ ಅಂತ ಮಾಡಿದ್ದೆ. ನಾನು ಹೇಳ್ತೀನಿ ಅವ್ರು ಏನು ನನಗೆ ಹೇಳಿದ್ದಾರೆ, ನಾನು ಏನು ಉತ್ತರನ ಅವ್ರಿಗೆ ಕೊಟ್ಟೆ ಅಂತ. ಇನ್ನೂ ಒಂದು ಹಿಂದೆ ಹೋಗ್ಲಿಕ್ಕೆ ಹೋದರೆ ಇವತ್ತಿನವರೆಗೂ ಮಾಡಿಲ್ಲ ನಾನು. ನಾನು ಹಣ ಕಲೆಕ್ಟ್ ಮಾಡ್ತಾ ಇದ್ದೆ. ಆ ಹಣ ಕಲೆಕ್ಟ್ ಮಾಡೋದನ್ನು ನಾನು ಹೇಗೆ ನಿಮ್ಗೆ ಇದು ಮಾಡ್ತಾ ಇದ್ದೆ ಅದು ನಿಮಗೆ ಗೊತ್ತು. ಆದರೆ ಒಬ್ಬರು ನನಗೆ ಅದು ಯಾರು ಮಾಡಿಸಿದ್ದು, ಯಾರ ಹತ್ರ ಮಾಡಿಸಿದಾರೋ ಗೊತ್ತಿಲ್ಲ, ಆದರೆ ಒಬ್ಬರು ನೀವು ಹೀಗೆ ಮಾಡಿದರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೇವೆ, ನಿಮ್ಮ ಊರಿಗೆ ಬರ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ. ಆದರೂ ನಾನು ವಿಡಿಯೋ ಮಾಡಿಲ್ಲ. ಆದರೆ ಅವ್ರಿಗೆ ಏನು ಉತ್ತರ ಕೊಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ ಮುಂದೆ. ಯಾಕಂದರೆ ನನಗೆ ಯಾರೋ ಬೈದ್ರ ತಕ್ಷಣ ನಾನು ವಿಡಿಯೋ ಯಾವಾಗೂ ಮಾಡೋಕ್ಕೆ ಹೋಗಲ್ಲ. ಯಾಕೋ ಗೊತ್ತಿಲ್ಲ ನನಗೆ, ಏನಂತ ಮಾಡಲಿ ಇವರೆಲ್ಲ ಹಿಂಗೆ ಹೇಳಿದೆ, ಇಂಥವರೆಲ್ಲ ಇರ್ತಾರೆ, ಏನು ಮಾಡೋಕ್ಕಾಗತ್ತೆ ಅಂತ. ಆದರೆ ನನಗೆ ಈಗ ಕೇಳಲಿಕ್ಕೆ ಹೋದಾಗ ನಿಮ್ಮ ಮುಂದೆ ನಾನು ಅದನ್ನ ಹೇಳಲೇಬೇಕು, ಖಂಡಿತ ಹೇಳ್ತೀನಿ. ಮುಂದೆ 2 ವಿಡಿಯೋಗಳನ್ನು ಮಾಡ್ತೀನಿ, ಹೇಳ್ತೀನಿ. ಈಗ ಏನು ನಿಮ್ಮ ಅಭಿಪ್ರಾಯ ಅಂತ ಕೇಳಿದಿರಿ, ಅದಕ್ಕೂ ಉತ್ತರ ಕೊಟ್ಟಿದ್ದೀನಿ. ಇನ್ನೊಬ್ಬರು ನೊಂದುಕೊಂಡು ಹೇಳಿದ್ದಾರೆ ನನ್ನ ಹತ್ರ, ಹೀಗೆಮ್ಮ ಆಗಲ್ಲಮ್ಮ, ಆಗಲ್ಲ ಮೇಡಮ್ ನನ್ನ ಹತ್ರ ಅಂತ. ಅದಕ್ಕೂ ಹೇಳಿದ್ದೀನಿ, ರಾಯರಿದ್ದಾರೆ, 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 ರಾಯರಿದ್ದಾರೆ. ಏನು ನೋವಾಗುತ್ತೆ ನಿಮಗೆ ರಾಯರ ಹತ್ರ ಕೇಳಿ, ಸತ್ಯಾಸತ್ಯತೆ ನಾನು ತೋರಿಸ್ಕೊಡು ತಂದೆ ಅಂತ ತೋರಿಸ್ಕೊಡ್ಲಿ. ನೋಡಿ, ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಮನುಷ್ಯ ತಪ್ಪುಗಳನ್ನು ಮಾಡ್ತಾನೆ, ಸರಿಗಳನ್ನು ಮಾಡ್ತಾನೆ. ಆದರೆ ಅದನ್ನು ಬಿಡುವುದು ನಾವು ದೇವರಿಗೆ. ಹಿಂದಿನವ್ರು ಸುಮ್ಮನೆ ಇದು ಮಾಡಿಲ್ಲ. ಏನಂದರೆ ಮಾಡಿದವ್ರ ಪಾಪ ಆಡ್ದವ್ರ ಕಾಲಡಿಯಲ್ಲಿ ಅಂತ. ನಾವ್ಯಾಕೆ ಆಡಿ ಆಡಿ ಹಾಳು ಮಾಡ್ಕೋಬೇಕು ಅಲ್ವಾ? ಕರುಣಾಮಯಿ ಆದಂಥ ನಮ್ಮಂತರಂಗದ ದೇವರಿರುವಾಗ, ನಮ್ಮ ಆರಾಧ್ಯರಿರುವಾಗ ಅವ್ರ ಹೆಸರು ಹೇಳ್ಕೊಂಡು ಯಾರೇ ಮೋಸ ಮಾಡೋಕ್ಕೆ ಹೋದರೂ ತಿರ್ಗ ಹೊಡೆಯುತ್ತೆ ಮಾತ್ರ, ಇದು ಮಾತ್ರ ಖಂಡಿತ. ಅವ್ರ ಹೆಸರು ಹೇಳಿ ಏನು ಮಾಡ್ತಾರೆ, ಏನು ಬೇಕಾದರೂ ಮಾಡಲಿ. ಈಗ ನಾನು ಅಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದೀನಿ ಅಂದರೆ ಅದಷ್ಟು ದುಡ್ಡನ್ನು ನಾನು ಕಲೆಕ್ಟ್ ಮಾಡಿ ನಾನೇ ಇಟ್ಕೊಂಡಿದ್ದಿದ್ರೆ ಅದಕ್ಕೆ ರಾಯರಿಗೆ ಗೊತ್ತು ಏನು ಶಿಕ್ಷೆ ಕೊಡಬೇಕು ಅಂತ.
ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಅಭಿಪ್ರಾಯವನ್ನು ನಾನು ತಿಳಿಸಿದ್ದೀನಿ, ಇಷ್ಟೇ. ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೀನಿ. ಕೆಲವರನ್ನು ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಕೆಲವರು ಹಿಂಗೆ ಹೇಳಿದವರು ಇದ್ದಾರೆ, ಹ್ಞೂ ಹೌದು ಮೇಡಮ್ ಅಂತ. ಇನ್ನು ಕೆಲವರು ನಂಗೆ ಬೈದವರು ಇದ್ದಾರೆ. ಬೈದವರು ಅಂದ್ರೆ ಹಂಗಲ್ಲ, ಪ್ರೀತಿಯಿಂದ ಹೇಳಿದವರು ಇದ್ದಾರೆ. ಮೇಡಮ್ ನಿಮಗೆ ಯಾಕೆ ಬೇರೆಯವ್ರ ಕರ್ಮ ಬೇಡ, ಸುಮ್ಮನಿದ್ದು ಬಿಡಿ, ನಮಗೆ ನಂಬಿಕೆ ಇದೆ, ನಂಬಿಕೆ ಇದ್ದವ್ರನ್ನ ಯಾಕೆ ಇದು ಮಾಡ್ತೀರಿ ಅಂತ ಕೇಳಿದವರು ಇದ್ದಾರೆ. ಇನ್ನು ಪ್ರೀತಿಯಿಂದ ಹೇಳಿದವರು ಇದ್ದಾರೆ, ಬೇಡ ಮೇಡಮ್ ನೀವೇ ಹೇಳ್ತೀರಲ್ವಾ, ಏನೇ ತಪ್ಪಾಗಿದ್ದಿದ್ರು ಕೆದ್ಕೋಕೆ ಹೋಗಬೇಡಿ, ಅವ್ರವ್ರ ಕರ್ಮ ಅವ್ರವ್ರಿಗೆ ರಿಟರ್ನ್ ಹೊಡೆಯುತ್ತೆ ಅಂತ. ಅಂದಮೇಲೆ ಮತ್ತೆ ಯಾಕೆ ಮೇಡಮ್ ನೀವು ಟೆನ್ಷನ್ ಮಾಡ್ಕೋತೀರಿ ಅಂತ ಕೇಳಿದವರು ಇದ್ದಾರೆ. ಹಾಗಾಗಿ ನನ್ನ ಅಭಿಪ್ರಾಯವನ್ನು ನಾನು ಹೇಳಿದ್ದೀನಿ ಇಷ್ಟೇ. ಇಷ್ಟಕ್ಕಿಂತ ಮುಂದೆ ನಾನು ಏನು ಹೇಳೋಕ್ಕೆ ಸಾಧ್ಯ ಇಲ್ಲ. ನನ್ನ ಮನಸ್ಸಲ್ಲಿ ಏನಿದೆ, ನಾನು ಏನು ಅಂದ್ಕೊಂಡಿದ್ದೀನಿ, ಏನು ನೋಡಿದ್ದೀನಿ ಅಲ್ಲಿ, ಅಷ್ಟನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಮುಂದೆ ಏನೇ ತಪ್ಪಾಗಿದ್ದಿದ್ರು ರಾಯರಿದ್ದಾರೆ, ರಾಯರದನ್ನು ತೀರ್ಮಾನ ಮಾಡ್ತಾರೆ. ರಾಯರಿಗೆ ನಾನು ಹೇಳಿದ್ದೀನಿ, ರಾಯರೇ ಇದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಳ್ಳಿ, ಸುಮ್ಮನೆ ಇದೆಲ್ಲ ಮುಂದೆ ಇದಾಗೋದು ಬೇಡ ತಂದೆ ಅಂತಲೂ ಹೇಳಿದ್ದೀನಿ. ಹೇಳಿದ ತಕ್ಷಣ, ನಾವು ಹೇಳಿದ ತಕ್ಷಣ ರಾಯರು ಮಾಡೋಕ್ಕಾಗತ್ತಾ ಇಲ್ಲ. ರಾಯರಿಗೊಂದು ಟೈಮ್ ನೋಡ್ತಾರೆ ರಾಯರು, ಯಾವಾಗ ಮಾಡಬೇಕು. ಸತ್ಯನೇ ಆದರೆ ಸತ್ಯನ ಯಾವಾಗ ಹೊರಗೆ ಹಾಕಬೇಕು, ಸುಳ್ಳೇ ಆದರೆ ಸುಳ್ಳನ್ನು ಯಾವಾಗ ಖಂಡಿಸಬೇಕು. ಇದೆರಡೂ ನಮ್ಮ ರಾಯರಿಗೆ ಗೊತ್ತಿದೆ. ಆ ಕೆಲಸನ ನಮ್ಮ ರಾಯರು ಖಂಡಿತ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿದ್ದಿದ್ರೆ, ನನ್ನ ಸಬ್ಸ್ಕ್ರೈಬರಿಗೆ ನೋವಾಗಿದ್ದಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.